ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಎರಡು ಜನ ಕಮೆಂಟ್ ಮಾಡಿದ್ದಾರೆ, ನಮಗೆ ಅನ್ಯ ಧರ್ಮದ ತಂತ್ರವನ್ನು ಮಾಡಿಸಿ ಮದುವೆ ಆಗ್ತಾ ಇಲ್ಲ ಮತ್ತು ಸಮಸ್ಯೆಗಳು ಆಗ್ತಾ ಇದೆ, ಇದ್ರ ಬಗ್ಗೆ ಪರಿಹಾರ ತಿಳಿಸಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ವಿಚಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಜೊತೆಗೆ ಗಮನಿಸ್ತಕ್ಕಂಥ ಅಂಶ, ಅನ್ಯ ಧರ್ಮದಲ್ಲಿ ಮಾಡಿಸ್ತಕ್ಕಂಥ ವಾಮಾಚಾರ ಸ್ಟ್ರಾಂಗ್ ಆಗಿರುತ್ತಾ ಅಥವಾ ಬಾಧೆಯನ್ನು ನೀಡುತ್ತಾ, ಪರಿಹಾರಗಳೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. 3,500ಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಲಭ್ಯ ಇದೆ ಚಾನಲ್ನಲ್ಲಿ. ಜ್ಞಾನವರ್ಧಕ ಇದ್ದಾವೆ. ಹಳೆ ವಿಡಿಯೋಗಳಾದರೂ ಕೂಡ ತುಂಬ ಮಾಹಿತಿಯಿಂದ ಕೂಡಿರ್ತಕ್ಕಂಥದ್ದು, ಅನುಕೂಲಕರ ಇದೆ, ವೀಕ್ಷಿಸಿ. ಇನ್ನು ತಮಗೆ ಇರ್ತಕ್ಕಂತಹ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳು, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು. ಹಾಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಂದು ಸಾರಿ ಚೆಕ್ ಮಾಡಿ, ಅಲ್ಲಿ ವಿಷಯಗಳು ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ, ನಿಗೂಢ ಸಮಸ್ಯೆಗಳು, ಶಾಪ ಪಾಪಗಳಿಂದ ತೊಂದರೆ ಆಗಿರ್ತಕ್ಕಂಥ ಆತ್ಮಗಳ ಹಾವಳಿಯ ಸಮಸ್ಯೆಗಳಿಗೆ ನಿವಾರಣೆಗೆ, ಹಾಗೆಯೇ ಧ್ಯಾನದಲ್ಲಿ ಪ್ರಗತಿ ಇಲ್ಲ, ಅನುಕೂಲ ಇಲ್ಲ, ಮನೆಯಲ್ಲಿ ವಾತಾವರಣ ಚೆನ್ನಾಗಿಲ್ಲ ಅಂದರೂ ಕೂಡ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಬಳಸ್ಬೋದು. ಇದರಿಂದ ವಾಮಾಚಾರ ಸಮಸ್ಯೆಗಳು ನಿವಾರಣೆ ಆಗೋದ್ರ ಜೊತೆಗೆ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ, ಶುಭ ಸ್ಥಿತಿ ಲಭ್ಯ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಗಮನಿಸಿ, ತಾಂತ್ರಿಕ ಮಾಂತ್ರಿಕ ಎಂಬತಕ್ಕಂತಹ ಕಾರ್ಯಗಳಲ್ಲಿ ವಿಧಾನ ಯಾವುದನ್ನೇ ಅನುಸರಿಸಿದ್ರೂ ಕೂಡ ಇಡೀ ಲೋಕಾದ್ಯಂತ ಇರ್ತಕ್ಕಂಥದ್ದು ಯಾವುದೇ ದೇಹದಲ್ಲಿ ಜೀವಗಳು ಮಾತ್ರ. ಹಾಗಾಗಿ ಆ ಒಂದು ಜೀವಕ್ಕೆ ಆಧಾರವಾಗಿರ್ತಕ್ಕಂಥದ್ದು ಆತ್ಮ ಮಾತ್ರ. ಈ ರೀತಿಯಾಗಿ ಅನ್ಯ ಧರ್ಮದಲ್ಲಿ ದೊಡ್ಡ ಮಟ್ಟದ ತಾಂತ್ರಿಕ ವಿಧಾನ ಇದೆ ಅಥವಾ ಬೇರೆ ಒಂದು ವಿಧಾನದಲ್ಲಿ ದೊಡ್ಡ ಮಟ್ಟದ ತಾಂತ್ರಿಕ ವಿಧಾನ ಇದೆ, ಈ ರೀತಿಯಾಗಿರೋದಿಲ್ಲ. ಯಾರು ಎಷ್ಟರ ಮಟ್ಟಿಗೆ ಆ ಒಂದು ತಾಂತ್ರಿಕ ವಿಧಾನದಲ್ಲಿ ಪರಿಣಿತಿಯನ್ನು ಹೊಂದಿರ್ತಾರೆ, ಶಕ್ತಿ ಸಂಪಾದನೆಯನ್ನು ಮಾಡಿರ್ತಾರೆ, ಯಾವ ರೀತಿಯಾದಂಥ ಜ್ಞಾನ ಇರುತ್ತೆ, ಯಾವ ರೀತಿಯಾದಂಥ ಶಕ್ತಿಯಲ್ಲಿ ಆತ್ಮಗಳ ಹಾವಳಿ ಇರುತ್ತೆ, ಅಂತ ಆತ್ಮಗಳಲ್ಲಿ ಎಷ್ಟು ದುಷ್ಟಬುದ್ಧಿ ಇರುತ್ತೆ, ಹಾನಿಕಾರಕ ಬುದ್ಧಿ ಇರುತ್ತೆ, ಅಥವಾ ಯಾವ ರೀತಿಯಾಗಿ ತೊಂದರೆಯನ್ನು ಕೊಡ್ತಾವೆ, ಯಾವ ರೀತಿಯಾಗಿ ಕಾರ್ಯವನ್ನು ಮಾಡ್ತಾವೆ, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ. ಯಾವುದೇ ಧರ್ಮದ ವಾಮಾಚಾರ ಆಗಿರ್ಬೋದು, ಅದು ತುಂಬ ಕಠಿಣ ಆಗಿರುತ್ತೆ ಅಥವಾ ಸರಳವಾಗಿರುತ್ತೆ ಅಥವಾ ಸುಲಭವಾಗಿರುತ್ತೆ, ಈ ರೀತಿಯಾಗಿರೋದಿಲ್ಲ. ಎಲ್ಲ ರೀತಿಯಾದಂಥ ಇಡೀ ಲೋಕಾದ್ಯಂತ ನೀವು ನೋಡಿದ್ರೆ ದೇಹವನ್ನು ಕಳ್ಕೊಂಡ್ರೆ ಎಲ್ಲವೂ ಕೂಡ ಜೀವಗಳು ಜೀವರೂಪದಲ್ಲಿ. ಅದಕ್ಕೆ ಆತ್ಮ ಭೂತ ಪ್ರೇತ ಆಗೋದಿಲ್ಲ. ಆತ್ಮ ಅವಿನಾಶಿ, ಶುದ್ಧ, ಸಕಾರಾತ್ಮಕ. ಆ ಆತ್ಮದ ಆವರಣದಲ್ಲಿ ಜೀವ ಏನಿರುತ್ತೆ ಅದು ಭೂತ ಪ್ರೇತ ಪಿಶಾಚಿ ಬ್ರಹ್ಮರಾಕ್ಷಸ ಜಿನ್ ಅಂತ ಆಗಿರ್ಬೋದು, ಅದು ಸರ್ಕಟ್ ಜಿನ್ ಅಂತ ಹೇಳ್ತಾರೆ, ಬೇರೆ ಬೇರೆದೆಲ್ಲ ಹೇಳ್ತಾರೆ, ಬೇರೆ ಬೇರೆ ಎನರ್ಜಿ ಅದು ಇದು ಅಂತ ಎಲ್ಲ ಹೇಳ್ತಾರೆ. ಯಾವುದನ್ನೇ ಹೇಳಿದ್ರು ಯಾವ ಜೀವ ಬದುಕಿದ್ದಾಗ ಎಷ್ಟರ ಮಟ್ಟಿಗೆ ಅಶುಭ ಕರ್ಮಗಳನ್ನು ತಂದಿತ್ತು, ದೋಷಗಳನ್ನು ತಂದಿತ್ತು, ಆ ದೋಷಗಳ ಜೊತೆಗೆ ಜೊತೆಗೆ ಜೀವನದಲ್ಲಿ ಎಷ್ಟು ತೊಡಕುಗಳನ್ನು ಉಂಟು ಮಾಡಿಕೊಂಡಿತ್ತು ಅಥವಾ ಸಮಸ್ಯೆಯನ್ನು ಉಂಟು ಮಾಡಿಕೊಂಡಿತ್ತು, ಅದು ಹಾನಿಕಾರಕ ಕಾರ್ಯಗಳನ್ನು ಮಾಡಿತ್ತು. ಅದರ ಅನುಸಾರವಾಗಿ ಏನಾಗುತ್ತೆ, ಪಾಪಕೃತ್ಯಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗ್ತವೆ. ಯಾವಾಗ ಪಾಪಕೃತ್ಯಗಳು ನಿರ್ಮಾಣ ಆಗ್ತಾವೆ, ಅದು ಔಷಧಿಯ ರೂಪದಲ್ಲಿ ಜೀವಕ್ಕೆ ಸಹಕಾರವನ್ನು ಕೊಡೋದಿಲ್ಲ, ಆ ಜೀವವನ್ನು ಕುಗ್ಗಿಸ್ತಾವೆ, ಆತ್ಮದ ಶಕ್ತಿಯನ್ನು ಕುಗ್ಗಿಸ್ತಾವೆ. ಅದರಿಂದಾಗಿ ದೋಷ ಇರ್ತಕ್ಕಂಥ ಆತ್ಮಗಳು ಅಥವಾ ದುಷ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥ ಮನುಷ್ಯ ವರ್ಗ ಅವರು ಬದುಕಿದ್ದಾಗಲೇ ಅರ್ಧ ಶಕ್ತಿಹೀನರಾಗಿರ್ತಾರೆ, ಜೀವಕ್ಕೆ ಪ್ರಾಬಲ್ಯತೆ ಇರೋದಿಲ್ಲ, ಆತ್ಮದ ಶಕ್ತಿ ಕುಂದುತ್ತಾ ಇರುತ್ತೆ. ಯಾವ ಒಂದು ಪೆಟ್ರೋಲು ಡೀಸೆಲ್ ಇರುತ್ತೆ ಅಷ್ಟೇ ಗಾಡಿ ಓಡೋದು. ಹಾಗಾಗಿ ಇವರು ಪೂರ್ವ ಜನ್ಮದಲ್ಲಿ ಏನೇನು ಸಂಪಾದನೆ ಮಾಡಿಕೊಂಡು ಸಕಾರಾತ್ಮಕ ಉಳಿಸ್ಕೊಂಡು ಬಂದಿರ್ತಾರೆ, ಅದರನುಸಾರವಾಗಿ ಈ ಜನ್ಮದಲ್ಲಿ ಆತ್ಮ ಜೀವ ನಡೆದುಕೊಳ್ತಾ ಇರುತ್ತೆ. ಆದರೆ ಹಾನಿಕಾರಕ ಕಾರ್ಯಗಳನ್ನು ಮಾಡೋದ್ರಿಂದ, ಅಧರ್ಮಗಳನ್ನು ಮಾಡೋದ್ರಿಂದ, ಅನ್ಯಾಯ ಮಾಡೋದ್ರಿಂದ, ಮೋಸ ಮಾಡೋದ್ರಿಂದ ಏನಾಗುತ್ತೆ, ಯಾವುದೇ ದೇಹದ ಯಾವುದೇ ಜೀವಗಳು ಹಾನಿಗೆ ಒಳಗಾಗ್ತಾವೆ. ಆದರೆ ಅವರ ಧರ್ಮ ಬೇರೆ, ನಮ್ಮ ಧರ್ಮ ಬೇರೆ, ಆ ರೀತಿಯಾಗಿ ನಿಮಗೆ ಮನಸ್ಥಿತಿ ಅನಿಸುತ್ತೆ. ಆ ರೀತಿಯಾಗಿ ಇಲ್ಲ, ಇಡೀ ಲೋಕಾದ್ಯಂತ ಇರ್ತಕ್ಕಂಥದ್ದು ಜೀವ ಎಂಬತಕ್ಕಂಥದ್ದು ಒಂದೇ ವಿಧಾನ. ಜೀವದಲ್ಲಿ ಬರ್ತಕ್ಕಂಥದ್ದು ಸುಖ ದುಃಖ, ಹಾಗೆ ನಗುವನ್ನು ನೋಡಿದ್ರು ಕೂಡ ಎಲ್ಲ ಜೀವಗಳಲ್ಲೂ ಕೂಡ ಲೋಕಾದ್ಯಂತ ಒಂದೇ ರೀತಿಯಾದಂಥ ನಗು. ಅದನ್ನು ನಗು ಯಾರೇ ಯಾವುದೇ ಧರ್ಮದವರು ನಗಾಡಿದ್ರು ಕೂಡ ಅದು ನಗು ಅಂತ ಪತ್ತೆ ಮಾಡ್ತೀವಿ. ಯಾರೇ ಧರ್ಮದವರು ಕೂಡ ಅತ್ರು ಕೂಡ ಅದು ಅಳು ಅಂತ ಪತ್ತೆ ಮಾಡ್ತೀವಿ. ಯಾವುದೇ ಧರ್ಮದವರು ಕೋಪ ಮಾಡಿಕೊಂಡ್ರು ಅದು ಕೋಪ ಅಂತ ಪತ್ತೆ ಮಾಡ್ತೀವಿ. ಯಾರೇ ಧರ್ಮದವರು ಸಂಕಟ ಮಾಡಿಕೊಂಡ್ರು ಅದು ಜೀವದಲ್ಲಿ ಸಂಕಟ ಅಂತ ನಾವು ಕಾಣ್ತೇವೆ. ಹೀಗೆ ಈ ಭಾವಲಕ್ಷಣಗಳು ಜೀವಗಳಿಗೆ ಏನಾಗಿದೆ, ಅದು ಏಕಸಮಾನವಾಗಿರ್ತಕ್ಕಂಥದ್ದು. ಪ್ರಸ್ತುತ ನಿಮಗೆ ಸಾಕ್ಷಿ, ನಿಮ್ಮ ಎದುರಿಗೆ ಕಾಣ್ತಕ್ಕಂತಹ ಜೀವಗಳೆಲ್ಲವೂ ಕೂಡ ಒಂದೇ ಎಂಬತಕ್ಕಂಥದ್ದು ಏನು, ಅದು ಸಾಕ್ಷಿ. ಅದರಲ್ಲಿ ಎರಡು ಗುಣಗಳು, ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಯಾರು ಯಾವುದೇ ಧರ್ಮದ ಯಾವುದೇ ಆತ್ಮಗಳಾದರೂ ಕೂಡ ಯಾರಿಗೆ ಎಷ್ಟರ ಮಟ್ಟಿಗೆ ದುಷ್ಟತೆ ಇದೆ ಅದನ್ನು ಗಮನಿಸಿ. ಆ ದುಷ್ಟತೆ ಇರ್ತಕ್ಕಂಥವ್ರು ಮನುಷ್ಯರು ಹೇಗೆ ಮನುಷ್ಯರಿಗೆ ಹಾನಿ ಉಂಟು ಮಾಡ್ತಾರೋ ಹಾಗೆ ಆತ್ಮಗಳು ಕೂಡ ಆತ್ಮಗಳಿಗೆ ಬೇರೆ ಮನುಷ್ಯರಿಗೆ ಹಾನಿಯನ್ನು ಉಂಟು ಮಾಡ್ತವೆ. ಅದರಿಂದಾಗಿ ಬೇರೆ ತಂತ್ರ, ಬೇರೆ ಧರ್ಮದ ವಾಮಾಚಾರವನ್ನು ಮಾಡಿಸಿದ್ದಾರೆ. ಹೌದು, ಧಾರ್ಮಿಕ ಆಚರಣೆಗಳಲ್ಲಿ ಭಗವಂತನ ಪೂಜೆ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಬೇರೆ ಬೇರೆ ಇರುತ್ತೆ. ಹಾಗಾಗಿ ಬೇರೆ ಅನ್ಯ ಧರ್ಮದ ಆತ್ಮಗಳು ಬಂದಂತಹ ಪಕ್ಷದಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂಥ ದೈವಶಕ್ತಿ ಪೂಜೆ ಕಾರ್ಯಗಳನ್ನು ಮಾಡಿರೋದಿಲ್ಲ. ಅಥವಾ ಇಲ್ಲಿಯ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳನ್ನು ಮಾಡಿದ್ರೆ ಈ ಒಂದು ಹಿಂದೂ ಸನಾತನ ಧರ್ಮದ ಪೂಜಾ ಕೈಂಕರ್ಯಗಳನ್ನು ಮಾಡಿರ್ತಕ್ಕಂತಹ ಆತ್ಮಗಳೇನಿರ್ತವೆ ಅವರು ಅನ್ಯ ಧರ್ಮದ ಆತ್ಮಗಳು, ಅನ್ಯ ಧರ್ಮದ ದೇವರು ಅಥವಾ ಅವರು ಪೂಜಿಸ್ತಕ್ಕಂಥವ್ರು ಯಾರಿರ್ತಾರೆ ಅವರನ್ನು ಪೂಜೆ ಮಾಡಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟದಾಯಕ ಸಂಗತಿಗಳು ನಿರ್ಮಾಣ ಆಗ್ತವೆ. ಏಕೆಂದರೆ ಯಾವುದೇ ಮನುಷ್ಯ ಯಾವುದೇ ಧರ್ಮದಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರು ತಮ್ಮ ಸಮಸ್ಯೆ ಪ್ರಾರ್ಥನೆಗೆ ಮಾಡಿದ್ರೆ ಅದಕ್ಕೆ ತದ್ವಿರುದ್ಧವಾದಂಥ ಆತ್ಮಗಳಿರ್ತವೆ. ಯಾವುದೇ ರೀತಿಯಾದಂಥ ಮನ್ನಣೆ ಕೊಡೋದಿಲ್ಲ, ಯಾವುದೇ ರೀತಿಯಾದಂತಹ ಸಕಾರಾತ್ಮಕ ಆಚರಣೆಗೆ ಬಗ್ಗೋದಿಲ್ಲ. ಈ ಸಂದರ್ಭದಲ್ಲಿದ್ದಾಗ ಏನಾಗುತ್ತೆ, ಸಮಸ್ಯೆಗಳು ಹೆಚ್ಚಾಗ್ತವೆ. ಅದರಿಂದಾಗಿ ಯಾರೇ ಯಾವುದೇ ರೀತಿಯಾದಂಥ ತಾಂತ್ರಿಕ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಜೀವದಲ್ಲಿ ಎರಡೇ ಅಂಶಗಳು ಬರ್ತಕ್ಕಂಥದ್ದು. ಒಂದು ಪುಣ್ಯ, ಇನ್ನೊಂದು ಪಾಪ. ಒಂದು ಸಕಾರಾತ್ಮಕ ಅಥವಾ ನಕಾರಾತ್ಮಕ. ಹಾಗಾಗಿ ಯಾವುದೇ ಆತ್ಮಗಳಿದ್ದಂತಹ ಪಕ್ಷದಲ್ಲೂ ಆ ಆತ್ಮಗಳಲ್ಲಿ ನಕಾರಾತ್ಮಕ ಆಚರಣೆ ಎಷ್ಟಿದೆ ಅನ್ನೋದನ್ನು ಪತ್ತೆ ಮಾಡಬೇಕು. ಹಾಗಾಗಿ ಯಾರೇ ಸಮಸ್ಯೆಗೆ ಬಾಧೆಗೆ ಒಳಗಾಗಿದ್ದರೂ ಯಾವುದೇ ಆತ್ಮಗಳನ್ನು ನಿಯಂತ್ರಿಸಲು ಭಗವಂತನಿಗೆ ಶಕ್ತಿ ಇದೆ. ಯಾವುದೇ ಆತ್ಮದ ಆವರಣ ಆಗಿರ್ತಕ್ಕಂಥ ಜೀವಗಳನ್ನು ನಿಯಂತ್ರಿಸಲು ಭಗವಂತನಿಗೆ ಶಕ್ತಿ ಇದೆ. ಅವರು ಆ ಧರ್ಮದವರು ಅಲ್ಲಿದ್ದಾರೆ ಇಲ್ಲಿದ್ದಾರೆ, ಅವರನ್ನು ನಿಯಂತ್ರಿಸಲಿಕ್ಕಾಗೋದಿಲ್ಲ, ಅವರಿಗೆ ಒಳಿತು ಮಾಡಲಿಕ್ಕೆ ಕಷ್ಟ ಇದೆ, ಆ ರೀತಿಯಾಗಿಲ್ಲ. ಇಡೀ ಜಗತ್ತೇ ಜೀವಮಂಡಲ, ಜೀವದ ಹೊದಿಕೆಯನ್ನು ಹೊದಿರ್ತಕ್ಕಂಥದ್ದು ಈ ದೇಹ. ಹಾಗಾಗಿ ಆತ್ಮ ಎಲ್ಲ ಒಂದೇ, ಆ ಜೀವಗಳು ಬೇರೆ ಬೇರೆ, ಅವುಗಳ ಬುದ್ಧಿ ವಿಚಾರಗಳು ಬೇರೆ ಬೇರೆ, ಆದರೆ ಎಲ್ಲ ಜೀವಗಳು ಒಂದೇ. ಹಾಗಾಗಿ ಆ ಜೀವಗಳನ್ನು ನಿಯಂತ್ರಿಸ್ತಕ್ಕಂಥದ್ದು ಭಗವಂತ. ಹಾಗಾಗಿ ನೀವು ಯಾವ ದೇವರನ್ನ, ನಿಮ್ಮ ಇಷ್ಟ ದೇವರು, ಮನೆ ದೇವರು, ಕುಲದೇವರು ಯಾರಿರ್ತಾರೆ ಅವರನ್ನೇ ನೀವು ಪೂಜಿಸುವ ಆರಾಧಿಸುವ ಕಾರಣದಿಂದ, ಹೆಚ್ಚು ಹೆಚ್ಚು ಭಕ್ತಿ ಆಚರಣೆಯನ್ನು ಮಾಡುವ ಕಾರಣದಿಂದ, ದೈವಿಕ ಆಚರಣೆಗಳನ್ನು ನೀವು ಮಾಡುವ ಕಾರಣದಿಂದ, ಹಾಗಾಗಿ ಜೀವಗಳ ಜಾತಿ ಒಂದೇ ಇದ್ದು ಆ ಸಂದರ್ಭದಲ್ಲಿ ಅಧರ್ಮ, ಅನ್ಯಾಯ, ಮೋಸ, ತೊಂದರೆ, ನಕಾರಾತ್ಮಕತೆ ಎಂಬತಕ್ಕಂಥದ್ದು ಏನಾಗುತ್ತೆ, ಹಂತ ಹಂತವಾಗಿ ರೆಡ್ಯೂಸ್ ಆಗುತ್ತೆ. ಅದರಿಂದಾಗಿ ನಿಮ್ಗೆ ಯಾವುದೇ ರೀತಿಯಾದಂಥ ಬಾಧೆ ಬೇಡ, ಯಾವುದೇ ರೀತಿಯಾದಂಥ ಸಂಕಟ ಬೇಡ. ಜೀವಗಳ ಭಾವವನ್ನು ನೀವು ನೋಡಿದ್ರೆ ಲೋಕಾದ್ಯಂತ ಇರ್ತಕ್ಕಂಥ ಜೀವಗಳ ಭಾವನೆ ಮತ್ತು ಗುಣಲಕ್ಷಣಗಳು ಎಂಬತಕ್ಕಂಥದ್ದು ಏನಿದೆ ಅದು ಏಕಪ್ರಕಾರವಾಗಿದೆ ಅನ್ನೋದನ್ನು ತಿಳಿಬೋದು. ಇದು ನಿಮಗೆ ಸಾಕ್ಷಿಯಾಗಿದೆ. ಯಾವುದೇ ಜೀವಗಳಾದರೂ ಕೂಡ ಸಂಪಾದನೆ ಯಾವುದು, ಪುಣ್ಯ ಮತ್ತು ಪಾಪ, ಇದರನುಸಾರವಾಗಿ ಒಳ್ಳೆಯದು ಕೆಟ್ಟದನ್ನು ನಾವು ನೋಡ್ತೇವೆ. ಹಾಗಿದ್ಮೇಲೆ ಭಗವಂತ ಯಾರಲ್ಲಿ ಒಳ್ಳೆಯ ಆಚರಣೆ ಇರುತ್ತದೆ ಅಂತಹವರಿಗೆ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗಾಗಿ ಯಾವುದೇ ರೀತಿಯಾಗಿ ಕುಂದತಕ್ಕಂಥದ್ದು ಬೇಡ, ಹೆದರತಕ್ಕಂಥದ್ದು ಬೇಡ. ಯಾವುದೇ ರೀತಿಯಾದಂಥ ಆತ್ಮಗಳಿದ್ದಂತಹ ಪಕ್ಷದಲ್ಲೂ ಸಕಾರಾತ್ಮಕ ನಕಾರಾತ್ಮಕ ಇದೆರಡು ಕರ್ಮಫಲ ಎಂಬತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ನಿಮ್ಮ ಇಷ್ಟದೈವವನ್ನು ಪೂಜೆ ಕೈಂಕರ್ಯಗಳನ್ನು ಮಾಡುವ ಕಾರಣದಿಂದ ಅಂತೆಲ್ಲ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಧರ್ಮದಿಂದ ಯಾವುದೇ ರೀತಿಯಾದಂಥ ತಂತ್ರವನ್ನು ಮಾಡಿದ್ರೂ ಕೂಡ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ, ನೀವು ಬಗೆಹರಿಸ್ಕೋಬೋದು. ಮತ್ತು ನಿಷ್ಠೆಯಿಂದ ಭಕ್ತಿ ಆಚರಣೆಯನ್ನು ಮಾಡಿ ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡಿ. ಯಾವುದೇ ಧರ್ಮದ ತಂತ್ರ ಆದ್ರೂ ಕೂಡ ಅದು ತಂತ್ರ. ಹಾಗಾಗಿ ಆ ತಂತ್ರಕ್ಕೆ ಪ್ರತಿತಂತ್ರ ಅದು ಸಕಾರಾತ್ಮಕವಾಗಿ ಭಗವಂತನ ದಯೆ, ಕೃಪೆ, ಆಶೀರ್ವಾದ ಎಂಬತಕ್ಕಂಥದ್ದಿರುತ್ತೆ. ಅದನ್ನು ಮರೀದಿರಿ. ಸಕಾರಾತ್ಮಕ ಆಚರಣೆಯನ್ನು ಮಾಡಿ ನಿಸ್ಸಂಶಯವಾಗಿ ನಿಮ್ಮ ನಿಷ್ಠೆ ಭಕ್ತಿಯುತವಾಗಿದ್ದರೆ, ಸಕಾರಾತ್ಮಕವಾಗಿದ್ದರೆ ಅವಶ್ಯವಾಗಿ ನಿಮ್ಮ ಸಮಸ್ಯೆ ಬಗೆಹರಿತವೆ. ಜೊತೆಗೆ ಜಾತಕ ದೋಷಗಳನ್ನು ನೋಡ್ಕೊಳ್ಳಿ, ಹಾಗೆ ಮನೆಯಲ್ಲಿ ಇರ್ತಕ್ಕಂಥ ದೋಷಗಳು, ಶಾಪ ಪಾಪಗಳನ್ನು ನೀವು ನೋಡ್ಕೊಳ್ಳಿ. ಇಲ್ಲಿ ಸಿಗ್ತಕ್ಕಂಥ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ನೀವು ತರಿಸ್ಕೊಂಡು ಆ ಮನೆಯಲ್ಲಿ ಬಳಸಿ ನಿಮಗೆ ಸಮಸ್ಯೆಗಳು ಬಗೆಹರೋದು ಗೊತ್ತಾಗುತ್ತೆ, ಮಾರ್ಗದರ್ಶನಗಳು ಲಭ್ಯ ಆಗ್ತವೆ. ನಿರಂತರ ನೀವು ಪ್ರಯತ್ನವನ್ನು ಮಾಡೋದ್ರಿಂದ ನಿಮ್ಮ ಸಮಸ್ಯೆ ದೀರ್ಘಕಾಲದಿಂದ ಇದ್ದರೆ ಸಮಯ ತಗೊಳ್ಳುತ್ತೆ, ಅಲ್ಪಕಾಲದಿಂದ ಇದ್ದರೆ ಬೇಗ ಬೇಗ ನಿವಾರಣೆ ಆಗುತ್ತೆ. ಹೀಗೆ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಯಾವುದೇ ಧರ್ಮ, ಯಾವುದೇ ತಂತ್ರ, ಯಾವುದೇ ರೀತಿಯಾದಂಥ ಆತ್ಮ ಈ ರೀತಿಯಾಗಿ ನೀವು ವ್ಯಥೆ ಪಡ್ತಕ್ಕಂಥದ್ದಿಲ್ಲ. ನಿಮ್ಮ ಕರ್ಮವೇ ಪ್ರಧಾನ. ಜೀವದಲ್ಲಿ ಸಕಾರಾತ್ಮಕ ಫಲ ಇದ್ದರೆ ಅದು ಅನುಕೂಲ, ನಕಾರಾತ್ಮಕ ಫಲ ಇದ್ದರೆ ಹಾನಿ ಇರುತ್ತೆ. ಯಾವುದೇ ತಂತ್ರ ಆಗದಿದ್ರೂ ಕೂಡ ಹಾನಿ ಎಂಬತಕ್ಕಂಥದ್ದು ನಡೆಯುತ್ತೆ ಆ ಜೀವದ ಕರ್ಮಾನುಸಾರವಾಗಿ. ಇದು ಗಮನ ಇರಲಿ. ಸಕಾರಾತ್ಮಕ ರಕ್ಷಣೆಯನ್ನು ಮಾಡ್ಕೊಳ್ಳಿ, ಸಕಾರಾತ್ಮಕ ಹೆಚ್ಚಿಸ್ಕೊಳ್ಳಿ ಮತ್ತು ಸಕಾರಾತ್ಮಕತೆಯಿಂದ ಭಕ್ತಿ ಆಚರಣೆಯನ್ನು ಮಾಡಿ ಸಮಸ್ಯೆಗಳು ದೂರ ಆಗ್ತವೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.